ಸಾರ್ವಜನಿಕರು ಯಾರೇ ಆಗಲಿ ಈ ವೈದ್ಯರನ್ನ ಪ್ರಶ್ನಿಸಬಾರದು. ಪ್ರಶ್ನಿಸಿದ್ರೆ ನಾವು ಅಧಿಕಾರಿಗಳು, ನಿಮ್ಗೇನು ಮಾಡ್ತೀವಿ ನೋಡಿ ಅಂತ ಜನರಿಗೆ ಧಮಕಿ ಹಾಕ್ತಾರೆ. ಜನರು ವೈದ್ಯೋ ನಾರಾಯಣ ಹರಿ ಅಂತಾರೆ. ಆದರೆ ಇಲ್ಲಿ ವೈದ್ಯರೇ ಜನರ ಪಾಲಿಗೆ ರಾಕ್ಷಸರ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ. ಇನ್ನು ವ್ಯವಸಾಯ ಮಾಡಿಕೊಂಡಿದ್ದ ಗ್ರಾಮೀಣ ಪ್ರದೇಶಗಳಲ್ಲಿ ಜೀವನ ಮಾಡ್ತಿರೋ ರೈತರು ಹಾಗೂ ಕೂಲಿ ಕಾರ್ಮಿಕರು ಜ್ವರ, ಕೆಮ್ಮು, ತಲೆನೋವು, ಹೊಟ್ಟೆನೋವು, ಮೈಕೈ ನೋವು ಅಂತ ಅನಾರೋಗ್ಯದಿಂದ ಬಳಲ್ತಿರುವ ವ್ಯಕ್ತಿಗಳನ್ನು ಈ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಬಳಿ ಹೋದರೆ ಅವರನ್ನ ಪರೀಕ್ಷಿಸದೆ ನಿರ್ಲಕ್ಷ್ಯ ವಹಿಸ್ತಾರೆ.
ಮಾಡ್ಬೇಕು ನಿಮ್ಮಲ್ಲಿ ಸೇವೆ.
ಬನ್ನಿ ಬನ್ನಿ ಬನ್ನಿ.
ಇಲ್ಲ, ಬಿಟ್ಟು ಹೋಗ್ರಿ, ಬೇರೆಯವರ ಹಾಸ್ಪಿಟಲ್ ನೋಡ್ಕೊಳ್ಳಿ, ಪರವಾಗಿಲ್ಲ.
ಇನ್ನು ಮದ್ದು, ಮಾತ್ರೆ ಹಾಗೂ ಲಸಿಕೆಯನ್ನ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ನೀವೇ ಇವರಿಗೆ ಏನು ಕಾಯಿಲೆ ಅಂತ ತಿಳಿದುಕೊಂಡು ನೀವುಗಳೇ ಮದ್ದು ಮಾತ್ರ ಕೊಟ್ಟು ಕಳಿಸಿ ಅಂತ ವೈದ್ಯರೇ ಹೇಳ್ತಾರಂತೆ. ಈ ನಿರ್ಲಕ್ಷ್ಯತನದಿಂದ ಸಾರ್ವಜನಿಕರಿಗೆ ಏನಾದರೂ ಅನಾಹುತಗಳಾದರೆ ಇದಕ್ಕೆ ಯಾರು ಹೊಣೆ? ಇನ್ನು ತುರ್ತು ಸೇವೆಗಳೆಂದು ಸಾರ್ವಜನಿಕರಿಗೆ ಆಂಬುಲೆನ್ಸ್ ವ್ಯವಸ್ಥೆ ಇದೆ. ಆದರೆ ಇದೇ ಆಂಬುಲೆನ್ಸ್ ತನ್ನ ಮನೆಗೆ ಹೋಗಲು ಬರಲು ಇದನ್ನು ವೈದ್ಯರೇ ಬಳಸ್ಕೊಳ್ತಿದ್ದಾರೆ ಅನ್ನೋ ಆರೋಪ ಕೂಡ ಮಾಡ್ತಿದ್ದಾರೆ. ಡಿಸೆಂಬರ್ ತಿಂಗಳಲ್ಲಿ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕಿಸ್ತಾರೆ. ಡಿಸೆಂಬರ್ ತಿಂಗಳಲ್ಲಿ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕಿಸ್ತಾರೆ. ಆದರೆ ಇದೇ ಕಾರ್ಯಕ್ರಮದಲ್ಲಿ ಮಂಡಿಕಲ್ ಪಂಚಾಯಿತಿಯ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ತಡವಾಗಿ ಬಂದಿದ್ದಲ್ಲದೆ ಸಾರ್ವಜನಿಕರ ಮೇಲೆ ತಿರುಗಿ ಬೀಳ್ತಿದ್ದಾರೆ. ಇವರು ವೈದ್ಯರ ಅಥವಾ ರಾಕ್ಷಸರ? ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಾವು ಬರೀಬಾರ್ದು ಅಂತಿದೀವಿ ಅಷ್ಟೇ.
ನೋಡು ಎಂತ ಮಾತನಾಡ್ತಿದೆ, ಅಧಿಕಾರ ಇಲ್ವಂತೆ ಪೇಪರ್ ಅವ್ರು ಕೇಳೋದಕ್ಕೆ. ಮೇಡಮ್, ಸುಮ್ನೆ ಇರಿ, ನೀವು ಸಮರ್ಥನೆ ಮಾಡ್ಕೋಬೇಡಿ ನಿಮ್ಮನ್ನ ಪೇಪರ್ನ. ಎಲ್ಲ ಇದೇ ರೀತಿ ಆಗಿದೆ. ಏನ್ ಕೇಳಬಾರ್ದು ಹಂಗಾದ್ರೆ ಸಾರ್ವಜನಿಕವಾಗಿ?
ಅಲ್ಲ, ಅವಾಗ ನೋಡಿದ್ರೆ ಸುಧಾಕರ್ ನಮ್ಮವರು ಅಂತಿದ್ರು, ಇವಾಗ ನೋಡಿದ್ರೆ MLA ನಮ್ಮವರು ಅಂತಾರೆ, ಇನ್ನೊಂದ್ ದಿವಸ ಇನ್ನೊಬ್ರು ನಮ್ಮವರು ಅಂತಾರೆ. ಅಲ್ಲ ಸ್ವಾಮಿ, ಅವಾಗ ನೋಡಿದ್ರೆ ಸುಧಾಕರ್ ಕಡೆಯವರು, ಇವಾಗ MLA ಕಡೆಯವರು ಅಂತಾರೆ.
ಸುಮ್ನೆ ಪೇಷಂಟ್ ನೋಡಲ್ಲ, ಏನ್ ಹಾಸ್ಪಿಟಲ್ ಅಲ್ಲಿ?
ಯಾರ್ ಕಡೆಯವರು? ಯಮನ್ ಸರಿಯಾಗಿ ಪೇಷಂಟ್ ಕೈ ಹಿಡಿದು ನೋಡಲ್ಲ, ಮಾನವತೆ ಇಲ್ಲ ಯಮನ್ಗೆ.
ಟಚ್ ಮಾಡಲ್ಲ.
ಟಚ್ ಮಾಡಲ್ಲ. ನಾನೇ ಹೋಗಿದ್ದೀನಿ, ಸಿಸ್ಟರ್ ಅಂತ ಹಿಂಗ್ ಹೋಗ್ತಾರೆ ಹಿಂಗೆ, ಸಿಸ್ಟರ್ ನೋಡಿ ಅಂತ.
ಅಲ್ಲಮ್ಮ, ನೀನ್ ಹಂಗಂದ್ರೆ ಹೆಂಗಮ್ಮ? ನಾವು ಭಯ ಬೀಳಲ್ಲ ಅಂದ್ರೆ ಏನ್ ಅನ್ಕೊಂಡಿದೀಯ?
ಗೊತ್ತು.
ಭಯ ಪಡ್ಲೇಬೇಕು ನೀವು ಇಲ್ಲ.
ಗೊತ್ತಾಯ್ತಾ?
ನೀನ್ ಬೇಕಾಗಿದ್ರೆ ಮಾಡ್ಕೊಂಡು ಹೋಗ್ಬಿಡ್ರಿ.
ಅಧಿಕಾರಿಗಳಂದ್ರೆ ಏನು ಅಂತ ತೋರ್ಸ್ಕೊಡ್ತೀನಿ, ನೋಡ್ತಾ ಇರಿ.
ಆಯ್ತು.
ಆಯ್ತು, ಆಯ್ತು, ತೋರ್ಸಿ, ಆಯ್ತು, ತೋರ್ಸಿ.
ಏನೋ ಮಾಡ್ಬಿಡಿ.
ಅದೇನ್ ತೋರಿಸ್ತೀರೋ? ಅಧಿಕಾರಿಗಳು ಅಂದ್ರೆ ಅಧಿಕಾರಿಗಳು ಸೇವೆ ಮಾಡಕ್ಕಿರೋದು, ದಿಮಾಕ್ ಮಾಡಕ್ಕಲ್ಲ. ಸೇವೆ ಮಾಡೋದ್ ಕಲೀರಿ ಫಸ್ಟ್. ಅವತ್ ಹಾಕ್ತೀರಾ, ಪ್ರಮಾಣ ಮಾಡ್ತೀರಾ.
ಹೆಂಗ್ ಸರ್?
ಮರ್ಯಾದೆ ಕೊಟ್ಟು
ಏನ್ ಹೆಂಗ್ಸ್ರ ನಾವೇನಾದ್ರೂ ಅವ್ಯಾಚ ಶಬ್ದಗಳು ಉಪಯೋಗಿಸಿದೀವ? ಏನ್ ಮಾತಾಡಿದೀವಿ?
ಮೇಡಮ್ ಅವರೇ, ನಾವು ಕಾನೂನು ಬಿಟ್ಟು ಮಾತಾಡಿಲ್ಲ. ನಿಮ್ಗೆ ಹೇಳಿದ್ದೇನು, ಒಂದ್ ಮಾತಾಡ್ತೀನಿ ನೋಡಿ,
ಏನ
ಇಲ್ಲಲ್ಲ, ಡಿಸಿ ಆಫೀಸ್
ನೀವು ಮಾತಾಡ್ತಿದ್ದೀರಾ, ನಾವೇನ್ ಭಯ ಪಡ್ಬೇಕಂತ ನೀವು ಮಾತಾಡ್ತಿರೋದು ಯಾಕೋಚಂದಲ್ಲೇ.
ನಾನು ಯಾವತ್ತೂ ಭಯ ಪಡಲ್ಲ, ಅರ್ಥ ಆಯ್ತಾ?
ಓನಮ್ಮ, ನೀವು ಭಯ ಪಡಿ ಅಂತ ನಾವ್ ಹೇಳಿಲ್ಲ, ನೀವು ಭಯ ಪಡಿ ಅಂತ ನಾವ್ ಹೇಳಿಲ್ಲ.
ಭಯ ಬೀಳ್ಬೇಡ.
ನಿಮ್ದು ಏನಿದೆ ಕಾನೂನಲ್ಲಿ ಮಾಡಿ.
ನಿಮ್ಮ ಕೆಲಸ ನೀವು ಮಾಡ್ರಿ.
ಇವಾಗ ಯಾರನ್ನ ನಾವು ಹೋಗಿ ಯಾರು ಅಂದ್ರೆ ಅಲ್ಲಲ್ಲ, ಯಾರು ನಿಮ್ಮನ್ನ
ಭಯ ಪಡ್ಬೇಡ ಮೇಡಮ್ ನೀನು. ಆಯ್ತು ಬರ್ರಿ, ಅಲ್ಲಿ ನೋಡೋಣ, ಹಾಸ್ಪಿಟಲ್
ಹಾಸ್ಪಿಟಲ್ ಬೀಗ ಹಾಕ್ತಿ
ಆಯ್ತು ನೋಡೋಣ ಬರ್ರಿ.
ನಿಮ್ಮನ್ನ ಯಾರನ್ನ?
ನಡೀರಿ. ಯಾರು ನಿಮ್ಗೆ ಅಧಿಕಾರ ಇಲ್ವಾ? ನಿಮ್ಗೆ ಸ್ಟಾಫ್ ಕೇಳಬೇಕು ಅಂತ ಏನ್ ಸ್ಟಾಫ್ ಕೇಳಬೇಕು ಅಂತ ನಿಮ್ಗೆ ಅಧಿಕಾರ ಇಲ್ವಾ?
ಅಧಿಕಾರ ಇದೆ, ಏನ್ ಮಾತಾಡ್ತೀರಾ ನೀವು ಹೇಳಿ?
ನಿಮ್ ಮೆಡಿಕಲ್ ಆಫೀಸರ್ನ ಏನ್ ಪರ್ಮನೆಂಟ್ ಹಾಕ್ಸ್ಕೋಬೇಕು?
ಅದು ಪರ್ಮನೆಂಟ್ ಸ್ಟಾಫ್ ನಮ್ ಕೈಯಲ್ಲಿ ಇಲ್ಲ.
ನಿಮ್ಗೆ ಅಷ್ಟು ಇದಿದ್ರೆ, ತಾಕತ್ತಿದ್ರೆ ಇಲ್ಲ ಮಾಡ್ಬೇಕು ಎಲ್ಲಾರು ಜವಾಬ್ದಾರಿ ತಗೊಂಡು.
ಹೇಳಿದ್ರು 8 ಗಂಟೆ ಆಯ್ತು, 1 ಅವರ್ ಮುಂಚೆ ಬಂದಿದ್ದೀವಿ.
7 ಗಂಟೆ ಮೇಡಮ್, ಎಷ್ಟೊತ್ತಿಗೆ ನೀವು ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಇರೋದು?
ನಾನು 8 ಗಂಟೆ
ಎಷ್ಟೊತ್ತಿಗೆ?
8 ಗಂಟೆ ಬಂದಿದ್ದೀರಾ, 1 ಅವರ್ ಆಯ್ತು ಮಗು ಎತ್ಕೊಂಡ್ಬಂದು.
ಎಷ್ಟೊತ್ತಿಗೆ ಪಲ್ಸ್ ಪೋಲಿಯೋ ಪ್ರೋಗ್ರಾಮು? ನೀವು ಎಷ್ಟೊತ್ತಿಗೆ ಬರ್ತಾ ಇದ್ದೀರಾ?
ನಾವ್ ಯಾರು ಹೇಳ್ಬೇಕು?
ಎಷ್ಟೊತ್ತಿಗೆ ಬಂದ್ರಿ ನೀವು ಇವಾಗ ಕಾರ್ಯಕ್ರಮಕ್ಕೆ? ಏನು ಅನ್ಕೊಂಡ್ಬಿಟ್ಟಿದ್ದೀರಾ? ಎಷ್ಟೊತ್ತಿಗೆ ಇರೋದು ಪ್ರೋಗ್ರಾಮು?
7 ಗಂಟೆಗೆ ಹೇಳಿದ್ರು.
7 ಗಂಟೆ ಪ್ರೋಗ್ರಾಮು, ನೀವು 8 ಗಂಟೆ ಆದ್ರೂ ಪ್ರಾರಂಭ ಮಾಡದೇ ಇದ್ರೆ ಬೆಳಗ್ಗೆ ವ್ಯವಸಾಯಕ್ಕೆ ಅಲ್ಲಿ ಇಲ್ಲಿ ಹೋಗೋರು ಇರ್ತಾರೆ ಮಕ್ಕಳನ್ನ ಕರ್ಕೊಂಡು.
ಮಾತಾಡ್ತಾ ಇದ್ದೀನಿ, ಯಾರು ಪ್ರಾಮಿಸ್ ಹೇಳ್ತಾ ಇದ್ದೀನಿ.
ಯಾಸ್ಮಿನ್ ಎಲ್ಲಿ ಇವಾಗ? ಯಾರು ಇರಾರು ಇವ್ರಾರು?
ಯಾಸ್ಮಿನ್ಗೆ ಅಲ್ಲ, ನಾನು ಬಂದಿದ್ದೀನಿ ತಾನೇ.
ಇಲ್ಲ, ಹಾಸ್ಪಿಟ್ಲ್ಗೆ ಹೋಗೋ ಪೇಷಂಟ್ಗಳ ಹತ್ರನೂ ಅಷ್ಟೇ ನಿಮ್ಮ ಸ್ಟಾಫು ತುಂಬಾ ನೆಗ್ಲೆಕ್ಟ್.
ಏನು ನೀವು ಕರೆಕ್ಟ್ ಆಗಿ ಮಾತಾಡಿ ಫಸ್ಟ್ ಮೆಡಿಕಲ್ ಆಫೀಸರ್.
ಏನ್ ಮೆಡಿಕಲ್ ಆಫೀಸರ್ನ, ಏನ್ ಮೆಡಿಕಲ್ ಆಫೀಸರ್ ಇನ್ಯಾವ ರೀತಿ ನೀವು ಸೇವೆ
ಅಲ್ಲ ಮೇಡಮ್ನವರೇ, ಇವಾಗ ಒಂದ್ ಕೆಲಸ ಮಾಡಿ.
ಮರ್ಯಾದೆ ಕೊಟ್ಟು ಮಾತಾಡಿ, ಮರ್ಯಾದೆ ಕೊಟ್ಟು ಮಾತಾಡಿ.
ಮಾಡಕ್ಕಿರೋರು, ಅಧಿಕಾರ ಚಲಾಯಿಸಕ್ಕಲ್ಲ ಇರೋದು, ಸೇವೆ ಮಾಡಕ್ಕಿರೋದು ನೀವು.
ಇವಾಗ ಏನ್ ಹೇಳಿದ್ರು ಅವರು? ಅಲ್ಲ, ಇವಾಗ
ನಿಮ್ ಮನೇಲಿ ಹೆಣ್ಮಕ್ಳು ಇಲ್ವಾ? ಹೆಣ್ಮಕ್ಳು ಮಾತಾಡಿ.
ಹೆಣ್ಮಕ್ಳಲ್ಲ, ಎಲ್ಲಾ ಕಡೆನೂ ಅದೇ ರೀತಿ ಇದಾರಾ?
ಜನ ಕಲ್ಸಿ ಫಸ್ಟ್ ಹೇಗೆ ನೀವು ಮಂಡಿಕಲ್ ಮಾತಾಡೋದು ಸ್ವಾಮಿಗಳೇ, ಬೆಂಕಿ ಹಚ್ಚಿ ಸುಮ್ಮನೆ ಆಗ್ತೀರಾ ನೀವು?
ಬೇರೆ ಕಡೆ ಮಾಡ್ತಾ ಇಲ್ವೇನಾ?
ಏನ್ ಮಾತಾಡಿದ್ದಾರೆ?
ಬೇರೆ ಕಡೆ ಸ್ಟಾಫ್ ಇಲ್ವಾ ಮಾಡ್ತಾ ಇರೋರು?
ಅಲ್ಲ, ಏನ್ ಮಾತಾಡಿದ್ದಾರೆ?
ಸರ್ವಿಸ್ ಮಾಡೋದು ಕಲ್ತ್ಕೊಳ್ಳಿ, ಅಧಿಕಾರ
ಅಲ್ಲ
ನೀವು ಅಷ್ಟೇ
ಚಲಾಯಿಸೋದಲ್ಲ.
ಮೇಡಮ್ನವರೇ,
ಅಧಿಕಾರ
ಅಧಿಕಾರ ನೀವು ಅದೇ ರೀತಿ ನನಗೇನೋ ಇದು ಅಂತೇಳಿ ಇಲ್ಲ ಇಲ್ಲ
ಮಾತಾಡೋದು ಕಲೀರಿ.
ಮಂಡಿಕಲ್ನವ್ರು ಏನ್ ಮಾತನಾಡಿದ್ದಾರೆ?
ಇವ್ರಿಗೆ ಸೇವೆ ಮಾಡೋಬೇಕು ಅಂತ ಮನೋಭಾವನೆ ಇಲ್ಲ ಅವ್ರಿಗೆ.
ಆಗ್ಲಿ ಇದು ನಾವು ಹೋಗ್ತೀವಿ,
ಅಲ್ಲ, ಇವಾಗ ಮಂಡಿಕಲ್ನವ್ರು ಏನ್ ಮಾತನಾಡಿದಾರೆ ಅಷ್ಟು ಹೇಳಿ ನಾನು.
ನೀವು ಗಲಾಟೆ ಮಾಡೋದಕ್ಕೆ ಒಂದು ಪ್ರಯೋಜನ ಇರ್ಲಿ. ನಾವು ಸುಮಾರು ಸರಿ ಬರ್ತಿದೀವಿ.
ಇವಾಗ ಏನ್ ಮಾತನಾಡಿದ್ವಿ?
ಇವಾಗ ಪರ್ಮನೆಂಟ್ ಸ್ಟಾಫ್ಗಳು ಎಷ್ಟು ಜನ ಇದ್ದಾರೆ ಅಷ್ಟು ಕರ್ಸಿ ನಿಮಗೆ ತಾಕತ್ತಿದ್ರೆ ನೀವು ಕರ್ಸಿ.
ಆ ಜವಾಬ್ದಾರಿ ಯಾರ್ದು ಮೇಡಮ್?
ಯಾರ್ದು?
ನಮ್ದಲ್ಲ, ನಾವು ಸೇವೆ ಮಾಡಕ್ಕಷ್ಟೇ ಬಂದಿದೀವಿ.
ನೀವು ಹಾಕಿದ್ದೀರಾ ರಿಪೋರ್ಟ್? ನೀವು ಹಾಕಿದ್ದೀರಾ ರಿಪೋರ್ಟ್ ಸರ್ಕಾರಕ್ಕೆ? ಎಷ್ಟು ಸಲ ಕೊಡಿ ನಮಗೆ ಡಾಕ್ಯುಮೆಂಟು. ಎಷ್ಟು ಸಲ ಹಾಕಿದ್ದೀರಾ ಕೊಡಿ.
ಪಾರ್ಟಿ ಹಾಕಿ ಕೊಡ್ತೀವಿ.
ಮೇಡಮ್ನವರೇ,
ಏನ್ ಬಾಯಿ ಮಾತಲ್ಲಿ ಹೇಳಿದ್ರೆ ಕೊಡಕ್ ನಾವೇನು?
ಬಾಯಿ ಮಾತಲ್ಲ, ಮೌಖಿಕವಾಗಲ್ಲ, ನೀವು ರೆಕಾರ್ಡ್ ಮಾಡಿದ್ದೀರಾ?
ಏನು ಏನ್ ಹೇಳಕ್ ಗಲಾಟೆ ಮಾಡೋದು ನೀವು?
ಏನ್ ಗಲಾಟೆ ಮಾಡೋದು?
ಕಳ್ಸಿ ಮಾತಾಡೋದು.
ಯಾರನ್ನ ಕರ್ಸೋದು?
ಅಯ್ಯ ಪೇಪರ್ ಅವರದು ಅಲ್ಲ,
ಪೇಪರ್ ಅವ್ರು ಮಾತಾಡೋದು ಯಾಕೆ?
ಯಾಕೆ ಮಾತಾಡೋ ಅಧಿಕಾರ ಇಲ್ವೇನೋ?
ಕೇಳ್ತಾರೆ ಮೇಡಮ್.
ಕೇಳಬಾರ್ದೇನೋ ಹಂಗಾದ್ರೆ?
ಕೋಪ ಮಾಡ್ಕೋಬೇಡಿ,
ಸಾರ್ವಜನಿಕರು ಮಾತಾಡೋ ಅಧಿಕಾರ ಇಲ್ವಾ ನಿಮ್ಮನ್ನ?
ಕೋಪ ಮಾಡ್ಕೋಬೇಡಿ,
ಬನ್ನಿ DC ಹತ್ರ ಬನ್ನಿ
ಏನ್ ಬರೋದು?
ದಯವಿಟ್ಟು
ಮಾತಾಡೋದು.
DC ಹತ್ರ ನಾನೇನಕ್ಕೆ ಬರ್ಲಿ?
ಯಾಕ್ರಿ ಮಾಡ್ಬೇಕು ನಿಮ್ಮಲ್ಲಿ ಸೇವೆ?
ಬನ್ನಿ ಬನ್ನಿ ಬನ್ನಿ.
ಇಲ್ಲ, ಬಿಟ್ಟು ಹೋಗ್ರಿ, ಬೇರೆಯವರ ಹಾಸ್ಪಿಟಲ್ ನೋಡ್ಕೊಳ್ಳಿ, ಪರವಾಗಿಲ್ಲ, ದಂಡಿಯಾಗಿದ್ದಾರೆ.
ಹಾಕ್ಸ್ರಿ ನೋಡೋಣ.
ನೀವು ಮಾಡಿಸ್ಕೊಂಡು ಹೋಗಿ, ನಮ್ಗೆ ಇಲ್ಲಿ ಮೆಡಿಕಲ್ ಅಲ್ಲಿ ಮಾಡಕ್ ಆಗಲ್ಲ, ನನ್ನ ಕೈಯಲ್ಲಿ ಮಂಡಿಕಲ್ಲಲ್ಲಿ ಮಾಡಕ್ ಆಗಲ್ಲ.
ನಾವ್ಯಾಕೆ ಮಾಡಿಸ್ಬೇಕು? ನೀವ್ ಬಾಯಿಗೆ ಸರಿಯಾಗಿ ಮಾತಾಡಕ್ ಆಗಲ್ಲ. ಅವ್ರು ಏನ್ರಿ ಮಾತಾಡ್ತಾರೆ?
ಇರಿ ಇರಿ ಸರ್. ಮೇಡಮ್ ಅವರೇ, ನೀವು ಸಾರ್ವಜನಿಕ ಜೀವನಕ್ಕೆ ಎಲ್ಲರದಕ್ಕೂ ಇಲ್ಲಿ ಬಂದು ಇರೋದು.
ನಾವು ಸೇವೆ ಮಾಡಕ್ಕೆ ಬಂದಿರೋದು.
ನೀವು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇಲ್ಲ.
ನೀವು ಒಂದ್ ಹೆಣ್ಣಾಗಿ ಏನ್ ಸೇವೆ ಮಾಡ್ತಾ ಇದ್ದೀರಿ?
ನೋಡಿ ಎಂತ ಮಾట్లాಡ್ತಿಂದೆ.
ಒಂದ್ ಮಾತಾಡ್ತೀನಿ ನೋಡಿ, ಒಂದ್ ಮಾತಾಡ್ತೀನಿ ನೋಡಿ, ನೀವು ಭಯ ಪಡೋದ್ ಬೇಡ.
ಹಾ ಹಾ,
ನೀವು ಭಯ ಪಟ್ಟಿಲ್ಲ ಅಂದ್ರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿ.
ಯಾಕ್ರಿ ಭಯ ಪಡ್ಬೇಕು? ಮಾಡ್ಕೊಂಡು ಹೋಗಿ. ಯಾಕಂತ ನೋಡೋಣ.
ಜನಗಳಿಗೆ ಸೇವೆ ಮಾಡಕ್ ಬಂದಿರೋದು, ನಮ್ ಕೂಲಿ ನೀವು ತಗೊಂಡಿರೋದು.
ಹೋಗ್ಬಿಡಮ್ಮ, ಏನ್ ತೊಂದ್ರೆ ಇಲ್ಲ, ಹೋಗ್ಬಿಡು, ಹೋಗ್ಬಿಡಮ್ಮ, ನಮ್ಗೇನ್ ತೊಂದ್ರೆ ಇಲ್ಲ, ನೀವೆಲ್ಲ ಬೇರೆಯವ್ರು ಬರ್ತಾರೆ.
ನೀವೇನ್ ಭಯ ಪಡೋದಂತ ದೌರ್ಜನ್ಯ ಮಾಡ್ತಾ ಇದೀರಾ ನೀವು? ನೀನ್ ಭಯ ಪಡೋಣ ನೀನು ಹೋಗ್ತಾರೆ ನೀವು.
ಅಲ್ಲ,
ಎಷ್ಟು ಮಾತಾಡ್ತೀರಾ ನೀವು? ಭಯ ಪಡೋದನ್ನ ಯಾಕೆ ಭಯ ಪಡ್ತೀರಾ ನೀವು?
ಬರ್ತೀರಾ ಕೇಳಿದ್ರೆ?
ಕೇಳಬಾರದಂತೆ, ಅಧಿಕಾರ ಇಲ್ವಂತೆ.
ಸಿಸ್ಟರ್ ಅಂತ ಹಿಂಗ್ ಹಿಂಗ್ ಹೋಗ್ತಾಳೆ ಹಿಂಗೆ, ಸಿಸ್ಟರ್ ಇಲ್ಲಿ ನೋಡಿ ಅಂತಾರೆ. ಒಂದ್ ದಿವಸ ನಿಂತಿದ್ದಾರೆ ಅಂತ.
ಭಯ ಪಡ್ತೀರಾ? ಭಯ ಪಡೋದ್ ಬೇಡ, ನೀವು ಹೋಗ್ತೀರಿ.
ನಾವು ಬರಿಬಾರ್ದು ಅಂತಿದೀವಿ ಅಷ್ಟೇ.
ನೋಡು ಎಂತ ಮಾತನಾಡ್ತಿದೆ, ಅಧಿಕಾರ ಇಲ್ವಂತೆ ಪೇಪರ್ ಅವ್ರು ಕೇಳೋದಕ್ಕೆ. ಮೇಡಮ್, ಸುಮ್ನೆ ಇರಿ, ನೀವು ಸಮರ್ಥನೆ ಮಾಡ್ಕೋಬೇಡಿ ನಿಮ್ಮನ್ನ ಪೇಪರ್ನ. ಎಲ್ಲ ಇದೇ ರೀತಿ ಆಗಿದೆ. ಏನ್ ಕೇಳಬಾರ್ದು ಹಂಗಾದ್ರೆ ಸಾರ್ವಜನಿಕವಾಗಿ?
ನಮ್ಗ್ ಗೊತ್ತಾ ಎಮ್ನ ಹತ್ರ?
ಅಲ್ಲ, ಅವಾಗ ನೋಡಿದ್ರೆ ಸುಧಾಕರ್ ನಮ್ಮವರು ಅಂತಿದ್ರು, ಇವಾಗ ನೋಡಿದ್ರೆ MLA ನಮ್ಮವರು ಅಂತಾರೆ. ಇನ್ನೊಂದ್ ದಿವಸ ಇನ್ನೊಬ್ರು ನಮ್ಮವರು ಅಂತಾರೆ. ಅಲ್ಲ ಸ್ವಾಮಿ, ಅವಾಗ ನೋಡಿದ್ರೆ ಸುಧಾಕರ್ ಕಡೆಯವರು, ಇವಾಗ MLA ಕಡೆಯವರು ಅಂತಾರೆ.
ಸುಮ್ನೆ ಪೇಷಂಟ್ ನೋಡಲ್ಲ, ಏನ್ ಹಾಸ್ಪಿಟಲ್ ಅಲ್ಲಿ?
ಯಾರ್ ಕಡೆಯವರು?
ಏನ್ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಇದು.
ಯಮನ್ ಸರಿಯಾಗಿ ಪೇಷಂಟ್ ಕೈ ಹಿಡಿದು ನೋಡಲ್ಲ, ಮಾನವತೆ ಇಲ್ಲ ಯಮನ್ಗೆ.
ಟಚ್ ಮಾಡಲ್ಲ.
ಟಚ್ ಮಾಡಲ್ಲ. ನಾನೇ ಹೋಗಿದ್ದೀನಿ, ಸಿಸ್ಟರ್ ಅಂತ ಹಿಂಗ್ ಹೋಗ್ತಾಳೆ ಹಿಂಗೆ, ಸಿಸ್ಟರ್ ನೋಡಿ ಅಂತ.
ಅಲ್ಲಮ್ಮ, ನೀನ್ ಹಂಗಂದ್ರೆ ಹೆಂಗಮ್ಮ? ನಾವು ಭಯ ಬೀಳಲ್ಲ ಅಂದ್ರೆ ಏನ್ ಅನ್ಕೊಂಡಿದೀಯ?
ನಾವೇನ್ ಭಯ ಭಯ ಪಡ್ಲೇಬೇಕು ನೀವು ಇಲ್ಲ ಸಾರ್ವಜನಿಕ ಜೀವನದಲ್ಲಿ.
ಗೊತ್ತು. ಅರ್ಥ ಆಯ್ತಾ?
ಭಯ ಪಡ್ಲೇಬೇಕು ನೀವು.
ನೀನ್ ಬೇಕಾಗಿದ್ರೆ ಮಾಡ್ಕೊಂಡು ಹೋಗ್ಬಿಡ್ರಿ.
ಅಧಿಕಾರಿಗಳಂದ್ರೆ ಏನು ಅಂತ ತೋರ್ಸ್ಕೊಡ್ತೀನಿ, ನೋಡ್ತಾ ಇರಿ.
ಆಯ್ತು.
ಆಯ್ತು, ಆಯ್ತು, ತೋರ್ಸಿ, ಆಯ್ತು, ತೋರ್ಸಿ.
ಏನೋ ಮಾಡ್ಬಿಡಿ.
ಅದೇನ್ ತೋರಿಸ್ತೀರೋ? ಅಧಿಕಾರಿಗಳು ಅಂದ್ರೆ ಅಧಿಕಾರಿಗಳು ಸೇವೆ ಮಾಡಕ್ಕಿರೋದು, ದಿಮಾಕ್ ಮಾಡಕ್ಕಲ್ಲ. ಸೇವೆ ಮಾಡೋದ್ ಕಲೀರಿ ಫಸ್ಟ್.
ಅಲ್ಲ ಮೇಡಮ್.